Shri SharadaDevi Jeevana Ganga, ತಾಯ ರೂಪದಿ ಗುರುಕರುಣೆ ಮುಂದುವರಿದ ಭಾಗ. ಒಮ್ಮೆ ನಳಿನಬಾಬು ಎಂಬೊಬ್ಬ ಭಕ್ತ ಅವರ ಬಳಿಗೆ ಬಂದ. ಆತನ ತಾಯಿ ಕೆಲ ದಿನಗಳ ಹಿಂದಷ್ಟೇ ತೀರಿಕೊಂಡಿದ್ದಳು. ಬಹುಶಃ ಸಾಂತ್ವನಕ್ಕೋಸ್ಕರ ಆತ ಬಂದಿರಬೇಕು. ಶ್ರೀಮಾತೆಯವರು ಅವನಿಗೆ ಉಪಚಾರ ಮಾಡಿ ತಿಂಡಿ ತಯಾರಿಸಿ ಬಡಿಸಿದರು. ಆಗ ಅವನು, ಅಮ್ಮ, ನನಗಿನ್ನೂ ಸೂತಕ ಮುಗಿದಿಲ್ಲ. ಈ ಸಂದರ್ಭದಲ್ಲಿ ನಾನಿದನ್ನು ತಿನ್ನಬಹುದೋ ತಿನ್ನಬಾರದೋ ತಿಳಿಯುತ್ತಿಲ್ಲವಲ್ಲ ಎಂದು ನುಡಿದ. ಕೂಡಲೇ ಅವರು, ಅದರಿಂದೇನೂ ದೋಷವಿಲ್ಲಪ್ಪ, ನಾನೂ ಕೂಡ ನಿನ್ನ ತಾಯಿಯೇ ಅಲ್ಲವೇ? ನಾನು ಕೊಟ್ಟಿದ್ದನ್ನು ತಿನ್ನಬಹುದು, ಅದರಿಂದೇನೂ ಬಾಧಕವಿಲ್ಲ ಎಂದು ಸಮಾಧಾನ ಹೇಳಿದರು. ಇದೊಂದು ವಿಶೇಷ ಸಂದರ್ಭ. ಇಲ್ಲಿ ಅವರು ವಿಧಿ ನಿಷೇಧಗಳನ್ನು ಬದಿಗೊತ್ತಬಲ್ಲ ತಮ್ಮ ವಿಶೇಷ ಸಾಮರ್ಥ್ಯವನ್ನು ತೋರುತ್ತಿದ್ದಾರೆ. ಇಂಥದ್ದನ್ನು ಅವರು ಮಾತ್ರ ಮಾಡಬಲ್ಲರು, ಇತರರು ಹೀಗೆ ಮಾಡಲಾರರು. ಒಂದು ವೇಳೆ ಮಾಡಿದರೆ ಅದು ಸೂಕ್ತವೂ ಅಲ್ಲ. ಶ್ರೀಮಾತೆಯವರಲ್ಲಿ ತಮ್ಮ ಶಿಷ್ಯಂದಿರ ಸ್ವಂತ ತಂದೆ ತಾಯಂದಿರೇ ತೀರಿ ಹೋದರೂ ತಮ್ಮ ಸನ್ನಿಧಿಯಲ್ಲಿರುವಾಗ ಆ ಸೂತಕವನ್ನು ಪಾಲಿಸಬೇಕಾಗಿಲ್ಲ ಎಂದು ಹೇಳುವಷ್ಟು ಮುಂದೆ ಹೋಗಿದ್ದಾರೆ. ತಮ್ಮ ಜಗನ್ಮಾತೃತ್ವವನ್ನು ತಾವೇ ತೋರಿಸಿಕೊಡುತ್ತಿರುವ ವಿಶೇಷ ಸಂದರ್ಭ ಇದು. ಆಧ್ಯಾತ್ಮಿಕ ಸಾಧನೆಯಲ್ಲಿ ಆಹಾರದ ನಿಯಮಾವಳಿಗೆ ಒಂದು ವಿಶೇಷ ಸ್ಥಾನ. ಆದರೆ ಎಷ್ಟೋ ಸಲ ಈ ನಿಯಮಗಳು ಅಗತ್ಯಕ್ಕಿಂತ ಅತಿ ಬಿಗಿಯಾಗಿ ಇಲ್ಲವೇ ವಿಕೃತಗೊಂಡು ನಿಯಮದ ಮೂಲೋದ್ದೇಶವೇ ಮರೆತು ಹೋಗುವ ಮಟ್ಟಿಗೆ ಬೆಳೆದು ಬಿಟ್ಟಿರುತ್ತದೆ. ಈ ಬಗ್ಗೆ ಸರಿಯಾಗಿ ಮಾರ್ಗದರ್ಶನ ನೀಡಬಲ್ಲವರೂ ಸಿಗುವುದಿಲ್ಲ. ಆದ್ದರಿಂದಲೇ ಎಷ್ಟೋ ಜನ ತಾವು ಸೇವಿಸಬೇಕಾದ ಆಹಾರದ ವಿಷಯವಾಗಿ ಸರಿಯಾದವರಿಂದ ಕೇಳಿ ತಿಳಿದುಕೊಳ್ಳಲು ಆಸಕ್ತರಾಗಿರುತ್ತಾರೆ. ಒಮ್ಮೆ ಶ್ಯಾಮಚರಣ ಚಕ್ರವರ್ತಿ ಎಂಬೊಬ್ಬ ಭಕ್ತ ಈ ಸಂಬಂಧವಾಗಿ ಪ್ರಶ್ನಿಸಿದಾಗ ಶ್ರೀಮಾತೆ ಎನ್ನುತ್ತಾರೆ, ನೋಡಪ್ಪ, ನಿನಗೆ ಪುಷ್ಟಿಕರವಾದ ಯಾವ ಯಾವ ಆಹಾರವನ್ನು ತಿನ್ನಬೇಕೆನಿಸುತ್ತದೆಯೋ ಅವೆಲ್ಲವನ್ನೂ ತಿನ್ನಬಹುದು. ಆದರೆ ಠಾಕೂರರು ಹೇಳುತ್ತಿದ್ದರು, ಶ್ರಾದ್ದದ ಊಟ ಮತ್ತು ಮದುವೆಯ ಊಟವನ್ನು ಮಾಡಬಾರದು ಅಂತ ಎಂದು. ಶ್ರೀಮಾತೆಯವರು ಆಹಾರದ ವಿಷಯವನ್ನು ತುಂಬಾ ಸರಳಗೊಳಿಸಿರುವುದನ್ನು ಇಲ್ಲಿ ಕಾಣುತ್ತೇವೆ. ಅವರ ಪ್ರಕಾರ ಪುಷ್ಟಿಕರವಾದ ಯಾವ ಆಹಾರವನ್ನು ಬೇಕಾದರೂ ತೆಗೆದುಕೊಳ್ಳಬಹುದು ಎಂದರೆ ಮೀನು ಮಾಂಸ ತಿನ್ನಬಹುದೋ ಬಾರದೋ ಎಂಬ ವಿವಾದವೇ ಇಲ್ಲ. ಏಕೆಂದರೆ ಜಗತ್ತಿನಲ್ಲಿ ಮಾಂಸಾಹಾರಿಗಳ ಸಂಖ್ಯೆಯೇ ಅಧಿಕ. ಹೀಗಿರುವಾಗ ಮೀನು ಮಾಂಸ ತಿನ್ನಬಾರದೆಂಬ ನಿಯಮವನ್ನು ಹಾಕಿಬಿಟ್ಟರೆ ಕೋಟಿಗಟ್ಟಲೆ ಜನರನ್ನು ಆಧ್ಯಾತ್ಮಿಕ ಸಾಧನೆಯ ಪರಿಧಿಯಿಂದಲೇ ಹೊರಗಿರಿಸಿದಂತಾಗುತ್ತದೆ. ನಿಜಕ್ಕೂ ನೋಡಿದರೆ ಆಧ್ಯಾತ್ಮಿಕ ಸಾಧನೆಗೆ ಮಾಂಸಾಹಾರದಿಂದ ವಿಶೇಷ ಬಾಧಕವೇನೂ ಇಲ್ಲ. ಕಾಮಕಾಂಚನಾಸಕ್ತಿಯೊಂದೇ ಆಧ್ಯಾತ್ಮಿಕ ಸಾಧನೆಗೆ ನಿಜವಾದ ಬಾಧಕ. ಶ್ರೀರಾಮಕೃಷ್ಣರು ಹೇಳುತ್ತಿದ್ದರು, ಯಾರು ಹಂದಿ ಮಾಂಸವನ್ನು ತಿಂದು ಭಗವಂತನ ಸ್ಮರಣೆ ಮಾಡುತ್ತಾನೋ ಆತ ಸಾಧುವೇ ಸರಿ. ಆದರೆ ಯಾರು ಹವಿಷ್ಯಾನ್ನವನ್ನು ತಿಂದು ಸದಾ ಕಾಮಕಾಂಚನಗಳಲ್ಲಿ ಮುಳುಗಿರುತ್ತಾನೋ ಆತ ಅಸಾಧು ಎಂದು. ಆದ್ದರಿಂದ ಮನುಷ್ಯ ತನ್ನ ಮನಸ್ಸಿನಲ್ಲಿ ಏನನ್ನು ಆಲೋಚಿಸುತ್ತಾನೆ ಎನ್ನುವುದು ಮುಖ್ಯವೇ ಹೊರತು ಅವನು ಏನನ್ನು ತಿನ್ನುತ್ತಾನೆ ಎನ್ನುವುದಲ್ಲ. ಶ್ರಾದ್ದದ ಮತ್ತು ಮದುವೆ ಮನೆಯ ಊಟ ಮಾಡಬಾರದು ಎಂದು ಶ್ರೀರಾಮಕೃಷ್ಣರು ಹೇಳುತ್ತಿದ್ದರು ನಿಜ.
ಆದರೆ ಈ ನಿಯಮ ಆಧ್ಯಾತ್ಮಿಕ ಸಾಧಕರಿಗೆ ವಿನಃ ಇತರರಿಗಲ್ಲ ಎಂಬುದನ್ನು ನೆನಪಿಡಬೇಕು. ಆದರೂ ಈ ಶ್ರಾದ್ದದ ಊಟ ವ್ಯಕ್ತಿಯ ಮೇಲೆ ಹೇಗೆ ಕೆಡುಕನ್ನುಂಟು ಮಾಡಬಹುದು? ಇದು ಅನೇಕರ ಸಂದೇಹ. ಇದನ್ನು ಅರಿಯಬೇಕಾದರೆ ಸ್ಪಂದನ ತತ್ವವನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಬೇಕು. ಶುದ್ಧ ಸ್ಪಂದನ, ಅಶುದ್ಧ ಸ್ಪಂದನ, ಸತ್ಸಂಗ, ದುಸ್ಸಂಗ, ಪವಿತ್ರ ವಾತಾವರಣ, ಅಪವಿತ್ರ ವಾತಾವರಣ ಇವುಗಳ ಪ್ರಭಾವವನ್ನು ಗಮನಿಸಬೇಕು. ಶುದ್ಧ ಸ್ಪಂದನದಿಂದ ಮನಸ್ಸಿಗೆ ಪವಿತ್ರತೆಯ ಅನುಭವವಾಗುತ್ತದೆ. ಅಶುದ್ಧ ಸ್ಪಂದನದಿಂದ ಅಪವಿತ್ರತೆಯ ಅನುಭವವಾಗುತ್ತದೆ. ಹಾಗೆಯೇ ಶ್ರಾದ್ದದ ವೇಳೆಯಲ್ಲಿ, ಅದರಲ್ಲೂ ಮೊದಲ ಶ್ರಾದ್ದದ ವೇಳೆಯಲ್ಲಿ ಮೃತನ ಮಾನಸಿಕ ತರಂಗಗಳು ಅಲ್ಲಿ ವಿಶೇಷವಾಗಿ ಇರುತ್ತವೆ. ಆದ್ದರಿಂದ ಅದಕ್ಕೆ ಸಂಬಂಧಪಟ್ಟ ಅನ್ನವನ್ನು ಊಟ ಮಾಡುವುದರಿಂದ ಅವನ ಸಂಸ್ಕಾರ ತರಂಗಗಳೆಲ್ಲ ಸಾಧಕನ ಮನಸ್ಸಿನ ಮೇಲೆ ವಿಶೇಷ ಪರಿಣಾಮವನ್ನುಂಟು ಮಾಡುತ್ತವೆ. ಇನ್ನು ಮದುವೆ ಮನೆಯ ಊಟದ ವಿಷಯ. ಈ ಮದುವೆ ಕೂಡ ಒಂದು ಸಂಸ್ಕಾರ. ಇದರಲ್ಲಿ ನಾಂದಿ ಎನ್ನುವ ಒಂದು ಶುದ್ಧಿ ಕಾರ್ಯವಿರುತ್ತದೆ. ಈ ಶುದ್ಧಿ ಕಾರ್ಯಕ್ಕೆ ಸಂಬಂಧಿಸಿದ ಭೋಜನ ಸಾಧಕನ ಮನಸ್ಸಿನ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಆದ್ದರಿಂದ ಅಂಥವರಿಗೆ ಮದುವೆ ಊಟ ನಿಷಿದ್ಧ. ಅಂತೆಯೇ ಪ್ರಾಯಶ್ಚಿತ್ತ ರೂಪವಾದ ಹೋಮಾದಿ ಕರ್ಮಗಳಲ್ಲಿನ ಆಹಾರ ಕೂಡ ನಿಷಿದ್ಧ. ಇವುಗಳನ್ನು ಬಿಟ್ಟು ಬೇರೆ ಇನ್ನಿತರ ಆಹಾರವನ್ನು ಅವರವರ ಅಭ್ಯಾಸಕ್ಕೆ ತಕ್ಕಂತೆ ಸ್ವೀಕರಿಸುವುದರಲ್ಲಿ ಅಭ್ಯಂತರವಿಲ್ಲ ಎಂದು ಶ್ರೀಮಾತೆಯವರು ಎನ್ನುತ್ತಿದ್ದಾರೆ. ಸಮಾಜದ ಕಟ್ಟುಪಾಡುಗಳಲ್ಲೆಲ್ಲ ಶಾಸ್ತ್ರದ ವಿಧಿ ನಿಷೇಧಗಳು, ನಿಯಮ ನಿರ್ದೇಶನಗಳು ಸೇರಿಕೊಂಡಿವೆ. ಈ ವಿಧಿ ನಿಷೇಧಗಳನ್ನೇ ಆಗಲಿ, ನಿಯಮ ನಿರ್ದೇಶನಗಳನ್ನೇ ಆಗಲಿ ಶ್ರೀಮಾತೆಯೆಂದು ಅನಗತ್ಯವಾಗಿ ಟೀಕಿಸಿದವರಲ್ಲ. ಮಾತ್ರವಲ್ಲ, ಆ ನಿಯಮಾವಳಿಗಳಿಗೆ ಯೋಗ್ಯ ಮನ್ನಣೆ ಕೊಡುತ್ತಲೇ ಇದ್ದರು. ಆದರೆ ಅವರ ಮುಖ್ಯ ಗಮನ ತಮ್ಮ ಶಿಷ್ಯರನ್ನು ಭಕ್ತಿ ಮಾರ್ಗದಲ್ಲಿ ಮುನ್ನಡೆಸಿಕೊಂಡು ಹೋಗುವುದರ ಕಡೆಗೆ. ಈ ಮಾತಿಗೆ ನಿದರ್ಶನವಾಗಿ ಒಂದು ವಿಷಯವನ್ನು ಇಲ್ಲಿ ಹೇಳಬಹುದು. ಸಮಾಜದಲ್ಲಿ ಕುಲಗುರು ಸಂಪ್ರದಾಯ ಎನ್ನುವುದು ಹಿಂದಿನಿಂದ ಬಂದದ್ದು. ಎಷ್ಟೋ ಕುಟುಂಬಗಳಿಗೆ ಕುಲಗುರುಗಳು ಎನ್ನುವವರಿರುತ್ತಾರೆ. ಆಯಾ ಕುಟುಂಬಗಳ ಹಾಗೂ ಕುಲಗುರುಗಳ ಸಂಬಂಧ ಅನೇಕ ತಲೆಮಾರುಗಳವರೆಗೂ ಮುಂದುವರಿಯುತ್ತಿರುತ್ತದೆ. ಪೂಜೆ, ಉಪಾಸನೆಗಳ ಹಾಗೂ ಅಧ್ಯಾತ್ಮ ಸಂಬಂಧವಾದ ಎಲ್ಲ ವಿಚಾರಗಳಲ್ಲೂ ಈ ಗುರುಗಳೇ ಮಾರ್ಗದರ್ಶಕರಾಗಿರುತ್ತಾರೆ. ಈ ಸಂಪ್ರದಾಯವನ್ನು ಶ್ರೀಮಾತೆ ಕೂಡ ಬೆಂಬಲಿಸುತ್ತಿದ್ದವರೇ. ಆದರೆ ಈಗ ಅವರು ಸ್ವಯಂ ಮಂತ್ರದೀಕ್ಷೆಯನ್ನು ಕೊಡುವ ದೀಕ್ಷಾಗುರುವಿನ ಸ್ಥಾನದಲ್ಲಿದ್ದಾರೆ. ಅಲ್ಲದೆ ಅವರ ಆಧ್ಯಾತ್ಮಿಕ ಶಕ್ತಿ ವರ್ಚಸ್ಸು ಎದ್ದು ಕಾಣುತ್ತಿದೆ. ಆದ್ದರಿಂದ ಸಹಜವಾಗಿಯೇ ಅಸಂಖ್ಯಾತ ಜನ ಮಂತ್ರದೀಕ್ಷೆಗಾಗಿ ಅವರ ಬಳಿಗೆ ಬರುತ್ತಿದ್ದರು. ಒಮ್ಮೆ ಹೀಗೆ ಒಬ್ಬ ವ್ಯಕ್ತಿ ಅವರ ಬಳಿಗೆ ಬಂದು ಮಂತ್ರದೀಕ್ಷೆಯನ್ನು ಅನುಗ್ರಹಿಸುವಂತೆ ಕೇಳಿಕೊಂಡ. ಆಗ ಅವರು, ನಿನಗೆ ನಿನ್ನ ಕುಲಗುರುಗಳೇ ಇದ್ದಾರಲ್ಲ, ಅವರಿಂದಲೇ ಮಂತ್ರದೀಕ್ಷೆಯನ್ನು ಪಡೆದುಕೋ ಎಂದು ಸೂಚಿಸಿದರು. ಆ ಮನುಷ್ಯ ಅದು ನಿಜವೇ ಎಂದುಕೊಂಡು ಹೊರಟು ಹೋದ. ಹೀಗೆ ಅವರು ಸಾಧ್ಯವಿದ್ದಲ್ಲೆಲ್ಲ ತಮ್ಮ ತಮ್ಮ ಕುಲಗುರುಗಳಿಂದಲೇ ದೀಕ್ಷೆ ಪಡೆದುಕೊಳ್ಳುವಂತೆ ಹೇಳುತ್ತಿದ್ದರು. ಆದರೆ ಕೆಲವು ಸಲ ತಮ್ಮ ಕುಲಗುರುಗಳಿಂದ ಮಂತ್ರದೀಕ್ಷೆಯನ್ನು ಪಡೆದಿದ್ದವರು ಶ್ರೀಮಾತೆಯವರ ಬಳಿಗೆ ಬಂದು ನನಗೆ ನೀವೇ ಮಂತ್ರದೀಕ್ಷೆ ಕೊಡಬೇಕು ಎಂದು ಅವರನ್ನು ಅಂಗಲಾಚಿ ಕೇಳಿಕೊಳ್ಳುವುದಿತ್ತು.
ಅಂತಹ ಕೆಲವು ಸಂದರ್ಭಗಳಲ್ಲಿ ಶ್ರೀಮಾತೆ ಅವರಿಗೆ ಪುನಃ ಮಂತ್ರದೀಕ್ಷೆಯನ್ನು ಅನುಗ್ರಹಿಸಿ ಮೊದಲು ಕುಲಗುರುಗಳು ಕೊಟ್ಟ ಮಂತ್ರವನ್ನು ಹತ್ತು ಸಲ ಜಪ ಮಾಡಿ ಬಳಿಕ ತಾವು ಕೊಟ್ಟ ಮಂತ್ರವನ್ನು ಜಪಿಸುವಂತೆ ಹೇಳುತ್ತಿದ್ದರು. ಆದರೆ ಅವರು ಯಾವಾಗ ಯಾವ ಬಗೆಯ ನಿರ್ಧಾರ ಕೈಗೊಳ್ಳುತ್ತಾರೆ ಎನ್ನುವುದನ್ನು ಇತರರು ಊಹಿಸಲು ಸಾಧ್ಯವಿರಲಿಲ್ಲ. ಅದು ಆಯಾ ಶಿಷ್ಯನ ಮನಸ್ಥಿತಿಯನ್ನು ಅವಲಂಬಿಸಿರುತ್ತಿತ್ತು. ಆದರೆ ಎರಡನೆಯ ಬಾರಿ ಮಂತ್ರದೀಕ್ಷೆ ಪಡೆಯ ಬಯಸುವುದು ಅಷ್ಟೇನೂ ಒಳ್ಳೆಯ ಲಕ್ಷಣವಲ್ಲ ಎನ್ನಬೇಕು. ಏಕೆಂದರೆ ಒಬ್ಬ ಗುರುವಿನಿಂದ ಒಂದು ಮಂತ್ರವನ್ನು ಪಡೆದು ಶ್ರದ್ಧೆಯಿಂದ ಜಪ ಮಾಡಿದರೆ ಭಗವದ್ ದರ್ಶನಕ್ಕೆ ಅದು ಬೇಕಾದಷ್ಟಾಯಿತು. ಆದರೆ ಮತ್ತೆ ಮತ್ತೆ ಬೇರೆ ಬೇರೆ ಗುರುಗಳಿಂದ ದೀಕ್ಷೆ ಪಡೆಯುವುದು ಕೆಲವರಿಗೆ ಹವ್ಯಾಸವಾಗಿ ಬಿಟ್ಟಿರುತ್ತದೆ. ಒಮ್ಮೆ ಶ್ರೀಮಾತೆಯವರೆನ್ನುತ್ತಾರೆ, ಎಷ್ಟೋ ಸಲ ಅಲ್ಪ ಶ್ರದ್ಧೆಯ ಜನ ಬಂದು ಮಂತ್ರದೀಕ್ಷೆ ಬೇಕು ಅಂತ ಕೇಳಿಕೊಳ್ಳುತ್ತಾರೆ. ನಾನು ಅವರ ನಡೆನುಡಿಗಳನ್ನು ನೋಡಿಯೇ ಅವರ ಪೂರ್ವ ವೃತ್ತಾಂತವನ್ನೆಲ್ಲ ಕಂಡುಕೊಂಡು ಬಳಿಕ ಅವರನ್ನು ಕೇಳುತ್ತೇನೆ, ನಿಮಗೆ ಹಿಂದೆ ಬೇರೆ ಯಾರಿಂದಲಾದರೂ ಮಂತ್ರದೀಕ್ಷೆ ಆಗಿದೆಯೇ ಅಂತ. ನಾನು ನಿರೀಕ್ಷಿಸಿದಂತೆ ಅವರಿಗಾಗಲೇ ಮಂತ್ರದೀಕ್ಷೆ ಆಗಿರುತ್ತದೆ. ಆಗ ನಾನೆನ್ನುತ್ತೇನೆ, ಏನಾಶ್ಚರ್ಯ, ಪುನಃ ಮಂತ್ರದೀಕ್ಷೆ ಬೇಕು ಅಂತ ಬಂದಿದ್ದೀಯಲ್ಲ, ನಿನ್ನ ಆ ಗುರುಗಳಿಂದ ಪಡೆದ ಮಂತ್ರದ ಮೇಲೆ ನಿನಗೆ ಶ್ರದ್ಧೆ ಇಲ್ಲವೇ? ಹಾಗಾದರೆ ಮಂತ್ರ ಅಂದರೆ ಅದೇನು ಅಂತ ತಿಳಿದುಕೊಂಡಿರುವೆ. ಅದು ಭಗವಂತನ ನಾಮ ಅಷ್ಟೇ, ಅದು ನಿನಗೆ ಸಿಕ್ಕಿದೆಯಲ್ಲ, ಮತ್ತೇಕೆ ಹೊಸದಾಗಿ ಮಂತ್ರದೀಕ್ಷೆ ಅಂತ. ಆದರೆ ನಾನು ಇಷ್ಟು ಹೇಳಿದರೂ ಸಾಮಾನ್ಯವಾಗಿ ಅವರು ಕಣ್ಣೀರು ಹಾಕಿ ಕ್ಷಮೆ ಬೇಡಿ ಪುನಃ ಪುನಃ ದೀಕ್ಷೆಗಾಗಿ ಬೇಡಿಕೊಳ್ಳುತ್ತಾರೆ. ನನಗೆ ಇತರರ ಕಣ್ಣೀರನ್ನು ಮಾತ್ರ ಸಹಿಸುವುದಕ್ಕಾಗುವುದಿಲ್ಲ. ಆಗ ನಾನು, ಹೇ ಪ್ರಭು, ಇವರ ಶ್ರದ್ಧೆಯನ್ನು ಬಲಪಡಿಸು ಅಂತ ಶ್ರೀರಾಮಕೃಷ್ಣರನ್ನು ಪ್ರಾರ್ಥಿಸಿಕೊಂಡು ಬಳಿಕ ಶ್ರೀರಾಮಕೃಷ್ಣರ ನಿರ್ದೇಶನದ ಪ್ರಕಾರವೇ ಮಂತ್ರದೀಕ್ಷೆ ಕೊಡುತ್ತೇನೆ. ನನ್ನಲ್ಲಿಗೆ ಬಂದವರಿಗೆ ಆಗಲೇ ಇತರರಿಂದ ಮಂತ್ರದೀಕ್ಷೆಯಾಗಿದ್ದರೂ ಅವರ ಭಕ್ತಿ ಶ್ರದ್ಧೆ ಹೆಚ್ಚಲಿ ಅಂತ ಹೊಸ ಮಂತ್ರವನ್ನು ಕೊಡುತ್ತೇನೆ. ಇಲ್ಲಿ ಮಂತ್ರದೀಕ್ಷೆ ಹಾಗೂ ಸಾಧನೆಯ ಬಗ್ಗೆ ಇನ್ನೊಂದೆರಡು ಮೂಲಭೂತ ಅಂಶಗಳನ್ನು ವಿಚಾರ ಮಾಡಬಹುದು. ಶ್ರೀಮಾತೆ ಹೇಳಿದಂತೆ ಮಂತ್ರ ಎಂದರೆ ಭಗವಂತನ ನಾಮ. ಈ ಭಗವನ್ ನಾಮವನ್ನು ಜಪ ಮಾಡುತ್ತಾ ಮಾಡುತ್ತಾ, ಮನನ ಮಾಡುತ್ತಾ ಮಾಡುತ್ತಾ ಭವಸಾಗರವನ್ನು ದಾಟಬಹುದು. ಮನನಾತ್ ತ್ರಾಯತೆ ಇತಿ ಮಂತ್ರಃ. ಮನನ ಮಾಡುವುದರ ಮೂಲಕ ಯಾವುದು ಸಂಸಾರ ಸಾಗರವನ್ನು ದಾಟಿಸಿಬಿಡುತ್ತದೆಯೋ ಅದೇ ಮಂತ್ರ. ಮಂತ್ರದೀಕ್ಷೆ ಎಂದರೆ ಈ ಮಂತ್ರವನ್ನು ಗುರುವಿನಿಂದ ಪಡೆದು ಅದನ್ನು ನಿಯತವಾಗಿ ಜಪ ಮಾಡಿಕೊಂಡು ಬರುವಂತೆ ವ್ರತಧಾರಣೆ ಮಾಡುವುದು. ಶಿಷ್ಯನಾದವನು ಗುರುವಿನಿಂದ ಮಂತ್ರವನ್ನು ಪಡೆದು ಅದನ್ನು ಪ್ರತಿದಿನ ನಿಯಮದಿಂದ ಜಪ ಮಾಡುವುದಾಗಿ ದೀಕ್ಷಾಬದ್ಧನಾಗುತ್ತಾನೆ. ಆ ಮಂತ್ರವನ್ನು ಸಮರ್ಥನಾದ ಗುರುವಿನಿಂದ ಪಡೆಯಬೇಕು. ಮಂತ್ರವನ್ನು ಉಪದೇಶಿಸಿದವನನ್ನು ದೀಕ್ಷಾ ಗುರು ಎಂದು ಕರೆಯುತ್ತಾರೆ. ಈ ದೀಕ್ಷಾ ಗುರುವಿನಿಂದ ಪಡೆದ ಮಂತ್ರವನ್ನು ಶಿಷ್ಯನಾದವನು ನಿರಂತರವಾಗಿ ಜಪಿಸುತ್ತಾ ಬರಬೇಕು, ಮಂತ್ರ ಸಿದ್ಧಿಯಾಗುವವರೆಗೆ. ಎಂದರೆ ಆ ಮಂತ್ರ ಯಾವ ದೇವರ ಹೆಸರನ್ನು ಒಳಗೊಂಡಿದೆಯೋ ಆ ದೇವರ ಸಾಕ್ಷಾತ್ಕಾರವಾಗುವವರೆಗೆ ಜಪಿಸುತ್ತಾ ಬರಬೇಕು.
ಆ ಮಂತ್ರಕ್ಕೆ ಎಷ್ಟು ಶಕ್ತಿ ಇರುತ್ತದೆ ಎಂದರೆ ಅದನ್ನು ಜಪಿಸುವ ಸಾಧಕನನ್ನು ಅದು ದೇವರೆಡೆಗೆ ಕರೆದೊಯ್ಯುತ್ತದೆ. ಆದರೆ ಆ ಮಂತ್ರ ಹೀಗೆ ಸಾಧಕನನ್ನು ಕರೆದೊಯ್ಯಬೇಕಾದರೆ ಅವನಿಗೆ ಅದರಲ್ಲಿ ಅಪರಿಮಿತ ಶ್ರದ್ಧೆ ಇರಬೇಕಾಗುತ್ತದೆ. ಇಂಥ ಸಮರ್ಥ ಸಾಧಕರು ತುಂಬಾ ವಿರಳ. ಎಲ್ಲೋ ಅಲ್ಲೊಬ್ಬ ಇಲ್ಲೊಬ್ಬರು. ಎಲ್ಲರಲ್ಲೂ ಈ ಬಗೆಯ ದೃಢವಾದ ಶ್ರದ್ಧೆ, ಉತ್ಸಾಹ ಇರಬೇಕೆಂದು ನಿರೀಕ್ಷಿಸುವಂತಿಲ್ಲ. ಆದ್ದರಿಂದ ಇವರಿಗೆ ಕೇವಲ ಮಂತ್ರದೀಕ್ಷೆಯೊಂದೇ ಸಾಕಾಗುವುದಿಲ್ಲ, ಇನ್ನಷ್ಟು ಬೋಧನೆ ಬೇಕಾಗುತ್ತದೆ. ಏಕೆಂದರೆ ಇವರಿಗೆ ಹೆಜ್ಜೆ ಹೆಜ್ಜೆಗೂ ಸಂಶಯಗಳು ಹುಟ್ಟಿಕೊಳ್ಳುತ್ತವೆ. ಹೆಜ್ಜೆ ಹೆಜ್ಜೆಗೂ ಏನೇನೋ ಅಡೆತಡೆಗಳು ಬಂದು ನಿಂತು ಬಿಡುತ್ತವೆ. ಈ ಸಂಶಯಗಳನ್ನೆಲ್ಲ ನಿವಾರಿಸದಿದ್ದರೆ, ಈ ಅಡೆತಡೆಗಳನ್ನೆಲ್ಲ ಹೋಗಲಾಡಿಸಿಕೊಳ್ಳುವ ಉಪಾಯವನ್ನು ತಿಳಿಸಿಕೊಡದಿದ್ದರೆ ಇವರುಗಳು ಜಪ ಮಾಡುವುದನ್ನೇ ನಿಲ್ಲಿಸಿಬಿಡುತ್ತಾರೆ. ಆದ್ದರಿಂದ ಇವರಿಗೆ ಮಾರ್ಗದುದ್ದಕ್ಕೂ ಶಿಕ್ಷಣ ಕೊಡುತ್ತಾ, ಧೈರ್ಯ ತುಂಬುತ್ತಾ, ಪ್ರೋತ್ಸಾಹ ನೀಡುತ್ತಾ ದಾರಿ ತೋರುವವರು ಬೇಕಾಗುತ್ತಾರೆ. ಈ ಕೆಲಸವನ್ನು ಮಂತ್ರದೀಕ್ಷೆಯನ್ನು ನೀಡಿದ ಗುರುಗಳೇ ಮಾಡಿದರೆ ಸರಿಯೇ ಸರಿ. ಆದರೆ ಈ ದೀಕ್ಷಾ ಗುರುಗಳೊಂದಿಗೆ ಸತತ ಸಂಪರ್ಕವಿಟ್ಟುಕೊಳ್ಳಲು ಎಷ್ಟು ಜನರಿಗೆ ಸಾಧ್ಯ? ಅಲ್ಲದೆ ಒಬ್ಬ ಗುರು ಸಾವಿರಾರು ಜನರಿಗೆ ಮಂತ್ರದೀಕ್ಷೆ ಕೊಟ್ಟರೆ ಅವರೆಲ್ಲರ ಸಮಸ್ಯೆಗಳನ್ನು ಈ ಒಬ್ಬ ಗುರುವಿನಿಂದಲೇ ಪರಿಹರಿಸಲು ಸಾಧ್ಯವೇನು? ಇದಲ್ಲದೆ ಇನ್ನೆಷ್ಟೋ ಸಂದರ್ಭಗಳಲ್ಲಿ ಗುರು ಇರುವುದು ದಿಲ್ಲಿಯಲ್ಲಿ, ಶಿಷ್ಯ ಇರುವುದು ಹಳ್ಳಿಯಲ್ಲಿ. ಹೀಗಿರುವಾಗ ಇವರೊಳಗೆ ಸಂಪರ್ಕ ಎಲ್ಲಿ? ಆದ್ದರಿಂದ ಈ ದೂರದ ಶಿಷ್ಯರೆಲ್ಲ ಅಲ್ಲಲ್ಲೇ ಇರುವ ಇತರ ಆಧ್ಯಾತ್ಮಿಕ ಸಾಧಕರ ಅಥವಾ ಸಾಧು ಸಂತರ ಸಹಾಯವನ್ನು ಪಡೆಯಬಹುದು. ಈ ಸಾಧು ಸಂತರು ಕೂಡ ಅವಕಾಶವಿದ್ದರೆ ಇವರಿಗೆಲ್ಲ ನೆರವು ನೀಡಬಹುದು, ಬೋಧನೆ ಮಾಡಬಹುದು, ಸಂಶಯ ನಿವಾರಣೆ ಮಾಡಬಹುದು. ಹೀಗೆ ಸಾಧನೆಗೆ ಸಹಾಯಕರಾಗಿ ಬೋಧನೆ ನೀಡುವ ಗುರುವನ್ನು ಶಿಕ್ಷಾಗುರು ಎಂದು ಕರೆಯುತ್ತಾರೆ. ಸಾಧನೆಗೆ ಸಂಬಂಧಿಸಿದ ಶಿಕ್ಷಣವನ್ನು ಬೇಕಾದರೆ ಇತರ ಶಿಕ್ಷಾ ಗುರುಗಳಿಂದ ಪಡೆಯಬಹುದು. ಆದರೆ ದೀಕ್ಷಾ ಗುರುಗಳನ್ನು ಮಾತ್ರ ಬದಲಾಯಿಸಬಾರದು ಎಂದು ಶ್ರೀಮಾತೆಯವರು ಪತ್ರವೊಂದರಲ್ಲಿ ತಿಳಿಸುತ್ತಾರೆ. ದೀಕ್ಷಾ ಗುರುವನ್ನು ಬದಲಾಯಿಸುವುದೆಂದರೆ ಬೇರೆ ಬೇರೆ ಗುರುಗಳಿಂದ ಮಂತ್ರದೀಕ್ಷೆಯನ್ನು ಪಡೆಯುವುದು. ಈ ಮಾತಿನ ಮೂಲಕ ಶ್ರೀಮಾತೆ ಒಬ್ಬ ಗುರು ಒಂದು ಮಂತ್ರ ಎಂಬ ನಿಯಮವನ್ನು ಸ್ಪಷ್ಟಪಡಿಸುತ್ತಾರೆ.